ರಕ್ಷಿತಾ, ಇಲ್ಲಿ ಮತ್ತೆ ರಘು ಹತ್ರ ಯಾರಾದ್ರೂ ಕ್ಲೋಸ್ ಆದ್ರೆ ನಿನಗಾಗಲ್ಲ.
ನಂಗೆ ಬೇಡ.
ನಾನು ಶಾಶ್ವತ ಅಲ್ಲ, ಯಾರ ಅಪ್ಪನ ಮನೇನೂ ಅಲ್ಲ. ಹ್ಮ್, ಹೋಗ್ತೀರಿ ಎಲ್ಲಾರು.
ಮತ್ತೊಂದು ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಶನಿವಾರ ಹತ್ತನೇ ತಾರೀಕು ರಾತ್ರಿ ಕಿಚ್ಚನ ಪಂಚಾಯಿತಿ ಏನೇನೆಲ್ಲ ನಡೀತೆ ನಡಿ ನಡಿಬಹುದು ಅನ್ನೋ ಜನಗಳು ತುಂಬ ನಿರೀಕ್ಷೆಯಿಂದ ಕಾದಿದ್ರು. ಆದರೆ ಇದು ಕಿಚ್ಚನ ಕೊನೆಯ ಪಂಚಾಯಿತಿ ಅಂತ ಹೇಳಿ ಕಿಚ್ಚ ಅವರೇ ಹೇಳಿದ್ರು. ಕಿಚ್ಚನ ಕೊನೆಯ ಪಂಚಾಯಿತಿ ಎಷ್ಟು ಇಷ್ಟ ಆಯಿತು, ಎಷ್ಟು ಕಷ್ಟ ಆಯಿತು ಅನ್ನೋದು ಒಂದು ಇಲ್ಲಿ ತುಂಬ ವಿಷಯ ಆಗಿದೆ. ಕಿಚ್ಚನ ಚಪ್ಪಾಳೆ ಮೌಲ್ಯ ಕಳ್ಕೊತ ಯಾರನ್ನ ಗೆಲ್ಸೋಕ್ಕೋಸ್ಕರ ಇಲ್ಲಿ ಯಾರನ್ನ ತುಳಿತಾ ಇದ್ ತುಳಿಬೇಕು ಅಂತ ನಡೀತಾ ಇದೆ. ಈ ಈ ನೋಡೋದಕ್ಕೆ ನಿಜವಾಗ್ಲೂ ಕೂಡ ನೋಡೋ ಜನ, ಓಟ್ ಹಾಕೋ ಜನಕ್ಕೆ ಬೆಲೆನೇ ಇಲ್ವಾ ನಿಜವಾಗ್ಲೂ? ಈ ಥರದ ಹಲವಾರು ನಿಜವಾಗ್ಲೂ ಕೂಡ ಆ ಅಂಥದ್ದು ಧ್ರುವಂತಲ್ಲಿ ಕಂಡಂಥ ಅಂಥ ಒಂದು ಎಕ್ಸ್ಟ್ರಾಡಿನರಿ ಎಂಟರ್ಟೈನ್ಮೆಂಟು ಸುದೀಪ್ಗೆ ಏನು ಕಾಣಿಸ್ತು, ಜನಕ್ಕೆ ಕಾಣ್ತಾ ಇರೋದು? ಈ ಥರದ ಹಲವಾರು ಪ್ರಶ್ನೆಗಳು ಈ ಥರದ ಉಟ್ಕೊಂಡು ನಿಜವಾಗ್ಲೂ ಕೂಡ ನಿನ್ನೆ ಕಲರ್ಸ್ ಕನ್ನಡ ಕನ್ನ ಕನ್ನಡದವ್ರು ಬಿಟ್ಟಂಥ ಒಂದು ಪ್ರೋಮಗೆ ಜನ ಸಿಕ್ಕಾಪಟ್ಟೆ ನೆಗೆಟಿವ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸುದೀಪ್ ಅವರು ಯಾಕೆ ಕಿಚ್ಚಿ ನಮ್ಮ ಯಾರು ಧ್ರುವಂತಿಗೆ ಈ ಒಂದು ವಿಶೇಷ ಸೀಸನ್ ಪೂರ್ತಿ ವಿಶೇಷವಾದಂಥ ಒಂದು ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ, ಕೊಟ್ಟಿರೋ ಹಿಂದಿರುವಂಥ ರಹಸ್ಯ ಏನು? ಈ ಥರದ ಹಲವಾರು ಪ್ರಶ್ನೆಗಳು ಈ ರಾತ್ರಿ ಕಿಚ್ಚನ ಒಂದು ಪಂಚಾಯಿತಿ ತುಂಬ ಕೊನೆಯ ಪಂಚಾಯಿತಿ ತುಂಬ ವರ್ಸ್ಟ್ ಪಂಚಾಯಿತಿ ಅಂತ ತುಂಬ ಜನ ಎಲ್ಲ ಕಮೆಂಟ್ ಮಾಡ್ತಿದ್ದಾರೆ. ನಮಗೂ ಕೂಡ ಅದೇ ರೀತಿ ಅನ್ನಿಸ್ತು, ಇದೇನಿದು ಫುಲ್ ಮಾತು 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 ಮಾತು, ಆದರೆ ಏನು ಅನ್ನಿಸ್ತಾನೆ ಇರಲಿಲ್ಲ. ಆದರೆ ಯಾಕೆ ಇಷ್ಟೊಂದು ಕೊನೆ ಕೊನೆ ಇನ್ನೊಂದು ಒಂದು ನಾಲ್ಕೈದು ದಿನ ಇರೋ ಟೈಮಲ್ಲಿ ಇಷ್ಟೊಂದು ಎಳಿತಾ ಇದ್ದಾರೆ ಅಂತ ಅನ್ನಿಸ್ತಿತ್ತು. ಆದರೆ ಇದು ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟಿದ್ಯಾ ಏನು, ಒಂಥರ ತುಂಬ ಕನ್ಫ್ಯೂಸಲ್ಲಿ ಆಗ್ತೈತೆ. ಯಾಕೆಂದರೆ ಹೊರಗಡೆ ಜನ ನೋಡೋದ್ರಿಂದನೇ ಬಿಗ್ ಬಾಸ್ ನಡೆಯೋದು. ಹಂಗಾಗಿ ಜನಗಳ ಒಂದು ಅಭಿಪ್ರಾಯವನ್ನು ಗೌರವಿಸ್ಬೇಕಾದಂಥದ್ದು ನಾ ಬಿಗ್ ಬಾಸ್ ಅವ್ರಿಗೆ ಅಥವಾ ಸುದೀಪ್ ಅವ್ರಿಗೆ ಮಾತಾಡಿದ್ರೆ ನಮಗೂ ಕೂಡ. ಯಾಕೆಂದರೆ ರಾತ್ರಿ ಎಲ್ಲರೂ ಕೂಡ ನೋಡಿರ್ತೀರ, ನೋಡಿರೋರು ಕೂಡ ಈ ವಿಡಿಯೋ ನೋಡ್ತಾರೆ ನೋಡ್ತಿರ್ತೀರ, ನೋಡದೆ ಇದ್ದವರು ಕೂಡ ನೋಡ್ತಿರ್ತೀರ. ನೋಡಿರೋರು ಗೊತ್ತಿರುತ್ತೆ, ನೋಡಿರೋರ್ನ ಮರೆಮಾಚಿ ನಾವೇನು ಹೇಳಕ್ ಹೋದಾಗ ನಮ್ಮ ಮಾತಿಗೆ ಬೆಲೆ ಇರೋದಿಲ್ಲ. ನೋಡಿರೋರ ಭಾವನೆಗಳ ಮುಖಾಂತರ ನಾವು ಅದನ್ನ ಕರೆಕ್ಟಾಗಿ ನಮಗೂ ಅನಿಸಿ ಸರಿ ತಪ್ಪನ್ನ ಕರೆಕ್ಟಾಗಿ ಹೇಳಿದಾಗ ನೋಡೋರ್ಗೂ ಕೂಡ ಖುಷಿ ಆಗುತ್ತೆ, ಆ ನೋಡೋರ್ಗೂ ಕೂಡ ಕರೆಕ್ಟ್ ಇದೆ ಜೆನ್ಯೂನ್ ಒಂದು ರಿವ್ಯೂ ಅಂತ ಅನಿಸುತ್ತೆ. ಹಂಗಾಗಿ ತುಂಬ ಅಂದರೆ ಏನಿದು. ಆಮೇಲೆ ಜೊತೆಗೆ ಈ ಧ್ರುವಂತು ಈ ಸರಿ ಒಂದು ದೊಡ್ಡ ವಿಷಯ ಬಂದಿರೋದೇನು ಅಂತಂದರೆ, ಒಂದು ಕಿಚ್ಚನ ಚಪ್ಪಾಳೆ ಸೀಸನ್ ಪೂರ್ತಿ ಇಲ್ಲಿ ಯಾರಿಗೂ ಕೊಡದೇ ಇರುವಂಥ ಒಂದು ವಿಶೇಷವಾದಂಥ ಈ ಒಂದು ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ ಸಿಕ್ಕಿದೆ ಅಂತೇಳಿ ಸುದೀಪ್ ಅವ್ರು ಹೇಳಿದ್ದು. ಈ ಮಾತು ನಿಜವಾಗ್ಲೂ ಕೂಡ ನನಗೂ ಕೂಡ ವೈಯಕ್ತಿಕವಾಗಿ ಬೇಜಾರಾಯಿತು. ಹೌಸ್ ವೈಫ್ ಥರ ನಿಜವಾಗ್ಲೂ ಆ ವ್ಯಕ್ತಿತ್ವ, ಅವ್ರು ಮಾಡಿರೋ ಸಾಧನೆಗೆ ಇಡೀ ಕರ್ನಾಟಕದಲ್ಲೇ ಯಾರಿಗೂ ಸಿಗ್ತಾ ಇರುವಂಥ ಕ್ರೀಡಾ ರತ್ನ ತಗೊಂಡಿರುವಂಥ ದೊಡ್ಡ ಒಬ್ಬ ವ್ಯಕ್ತಿ ಬಿಗ್ ಬಾಸ್ ಅಲ್ಲಿ ಬಂದು ಆಡ್ತಿದ್ದಾನೆ ಅಂತಂದ್ರೆ ಅವನ ವ್ಯಕ್ತಿತ್ವ ನಿಜವಾದ ಒಂದು ವ್ಯಕ್ತಿತ್ವವನ್ನೇ ಮರೆತು ಒಬ್ಬ I Y house wife ತರ ಕೆಲಸ ಮಾಡ್ತಿದೆ ಅಂತ ಧ್ರುವ ರಘು ಅವರು ಸುದೀಪ್ ಅವ್ರ ಕಣ್ಣೆ ಕಾಣ್ಲಿಲ್ವಾ?
ಇಡೀ ಯಾಕಂದ್ರೆ ಕಿಚ್ಚನ ಚಪ್ಪಾಳೆಗೆ ಒಂದು ಮೌಲ್ಯ ಅನ್ನೋದಿತ್ತು. ಕೆಲವರು ಸಿಕ್ಕರು ಸರಿ, ಸೀಸನ್ ಪೂರ್ತಿ ಎಲ್ಲರೂ ಕೊಟ್ರೆ ಏನು ಬೆಲೆ ಇರುತ್ತೆ ಅದಕ್ಕೆ? ಒಂದು ಸೀಸನ್ಲಿ ಇಬ್ರಿಗೋ ಮೂರು ಜನಕ್ಕೂ ಸಿಕ್ಕಿದ್ರೆ ಅದೊಂಥರ ಚಂದ ಇರುತ್ತೆ. ಸೀಸನ್ ಪೂರ್ತಿ ಮನೇಲಿ ಯಾರು ಲಾಸ್ಟ್ ಯಾರು ಉಳ್ಕೋತಾರೆ ಅವ್ರಿಗೆಲ್ಲರೂ ಕೊಟ್ಬಿಟ್ರೆ ಏನು ಬೆಲೆ ಉಳ್ಕೋತಾರೆ? ರಘುವ್ರಿಗೊಬ್ರು ಕೊಟ್ಬಿಟ್ರೆ ಬೆಲೆನೇ ಇರ್ತಿಲ್ಲ, ಅದು ಓಕೆ. ಆದರೆ ಧ್ರುವಂತ್ಗೆ ಸೀಸನ್ ಪೂರ್ತಿ ಯಾರಿಗೂ ಕೊಡದೇ ಇರುವಂಥ ವಿಶೇಷವಾದಂಥ ಕಿಚ್ಚನ ಚಪ್ಪಾಳೆ ಅಂತೆ. ಮತ್ತೆ ಅದೊಂದು ರೀತಿ ಒಂದು ಹೃದಯದಲ್ಲಿ ಕಿಚ್ಚನೇ ಒಂದು ಆ, ಇದು ವುಡ್ ಮೇಲೆ ಬರೆದು ಅದು ಒಂಥರ ಹೃದಯ ಬರೆದು ಹೃದಯ ಒಂದು ರೀತಿ ರಕ್ತದ ಥರ ಕಲರ್ ಹಾಕಿ ಕೊಟ್ಟಿರೋದು ಸುದೀಪ್ ಅವರೇ ಬರ್ದಿದ್ದೀರದ ಸರ್ ಅಂತ ಸುದ್ ಧ್ರುವಂತ್ ಕೇಳ್ತಾನೆ. ಇಷ್ಟೊಂದು ಯಾಕೆ ಇದು ಮಾಡ್ತಿದ್ದಾರೆ? ಇಲ್ಲೊಂದು ಟ್ವಿಸ್ಟ್ ಇದೆ. ಹಾಗಾಗಿ ಜೊತೆಗೆ ರಘು ಅವ್ರು ಕಾಣಿಸ್ಲಿಲ್ವಾ ಅಂತ ತುಂಬಾ ಜನಕ್ಕೆ ಈ ತರ ರಾತ್ರಿಯಿಂದ ಅನ್ನಿಸ್ತಾ ಇದೆ. ಆಮೇಲೆ ಕರ್ಮ ರಿಟರ್ನ್ಸ್ ಅಂತ ಧ್ರುವಂತ ಒಂದು ಮಾತು ಹೇಳ್ದ, ಅದು ಕೂಡ ಮಾತಾಡೋದಿದೆ. ನಿಜವಾಗ್ಲೂ ಕೂಡ ಹಿಂದೆ ಹೇಳ್ತಿದ್ರು ಮಾಡೋದ್ ಪಾಪ ಮಕ್ಳಿಗೆ ಬರ್ತದೆ ಅಂತ, ಆದ್ರೆ ಈಗಿನ ಕಾಲದಲ್ಲಿ ನಾವು ಮಾಡೋದು ಇಲ್ಲೇ ಅನುಭವಿಸ್ಬೇಕು ಅಂತ ಆ ಥರದ್ದು ಒಂದು ಸುದ್ದಿ ನಡೀತು. ನಮಗೂ ಕೂಡ ಒಂದ್ ರೀತಿ ಇದೇನು ಕನ್ಫ್ಯೂಸ್ ಆಯ್ತು, ಯಾರಿಗೂ ಕಾಣದೇ ಇರುವಂತ ಧ್ರುವಂತ್ ಮಾಡಿದ ಎಂಟರ್ಟೈನ್ಮೆಂಟು ಸುದೀಪ್ಗೆ ಎಲ್ಲಿ ಕಾಣಿಸ್ತು? ಇದು ಎಲ್ಲರೂ ಕೂಡ ರಾತ್ರಿಯಿಂದ ನಿನ್ನೆಯಿಂದ ಒಂದು ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರೋದು. ಹಂಗಾದ್ರೆ ಜನಗಳ ಒಂದು ಗೌರವ, ಜನಗಳ ಒಂದು ಪ್ರೀತಿಗೆ ಗೌರವನೇ ಇಲ್ವಾ? ಈಗ ಆಕ್ಚುಲಿ ಈಗ ಅಲ್ಲಿ ಒಳಗಡೆ ಇರೋರು ಹೊರಗಡೆ ಇರೋರ್ಗಿಂತ ಹೆಚ್ಚಾಗಿ ಸುದೀಪ್ ಅವರು ಒಳಗಡೆ ಇರೋರ್ನು ನೋಡ್ತಿದ್ದಾರೆ, ಹೊರಗಡೆ ಏನ್ ಟ್ರೆಂಡ್ ನಡೀತಿದೆ, ಯಾರನ್ನ ಜನ ಇಷ್ಟಪಡ್ತಿದ್ದಾರೆ, ಯಾರು ಯಾರು ಇಷ್ಟಪಡ್ತಿದ್ದಾರೆ ಎರಡೂ ಗೊತ್ತಿದ್ರು ಕೂಡ ಇಲ್ಲಿ ಗಿಲ್ಲಿನ ಒಂದು ಮ್ಯೂಟ್ ಮಾಡಿ ನಿನ್ನೆ ಗಿಲ್ಲಿ ಎಷ್ಟು ಸೈಲೆಂಟ್ ಆಗ್ಬಿಟ್ಟಿದೆ ಅಂದ್ರೆ ಸುದೀಪ್ ಅವ್ರ ಮಾತು ಕೇಳಿ ಗಿಲ್ಲಿ ಆಗಿರ್ಬೋದು ಕಾವ್ಯ ಆಗಿರ್ಬೋದು ಫುಲ್ಲು ಸೈಲೆಂಟ್ ಆಗ್ಬಿಟ್ಟಿದ್ರು. ಸೈಲೆಂಟ್ ಆಗಿರೋರ್ನ ಹಾ ಏನ್ ಗಿಲ್ಲಿ ಸೈಲೆಂಟ್ ಆಗ್ಬಿಟ್ಟಿದ್ಯಾ ಅಂತಂದ್ರೆ ಅದೇನೋ ಹೇಳ್ತಾರಲ್ಲ, ಅದೇನೋ ಕಷ್ಟ ಇರೋರ್ಗೆ ಏನ್ ನಿಮ್ ಏನ್ ಏನ್ ನಿಮ್ ಕಷ್ಟ ಅಂತ ಕೇಳ ಕೇಳಬದ್ಲು ಏನ್ ಚೆನ್ನಾಗಿ ಏನೋ ಒಂಥರ ನೆಗೆಟಿವ್ ಮಾತಾಡಿದ್ರೆ ಎಷ್ಟು ಬೇಜಾರಾಗುತ್ತೆ. ಹಂಗೆ ಸುದೀಪ್ ಅವ್ರು ಮಾತಾಡಿದ್ದು ಇದರಿಂದ ಇರುವಂತ ಮರ್ಮ ಇದಿರ್ಬೋದಾ? ಅದನ್ನ ಆನಂತರ ಮುಂದಕ್ಕೆ ಮಾತಾಡಿ ಚರ್ಚೆ ಮಾಡೋಣ. ಆ ನಿಜವಾಗ್ಲೂ ಕೂಡ ಅಂಥದ್ದು ಏನು ಧ್ರುವಂತ್ ಅವ್ರದ್ದು ಕಾಣ್ತು ಅಂತ ತುಂಬಾ ಜನ ಆಗ್ತಾ ಇದ್ದಾರೆ. ಅದರಲ್ಲೂ ಎಕ್ಸ್ಟ್ರಾಡಿನರಿ ಟ್ವೆಲ್ ಸೀಸನ್ಲಿ ಯಾರೂ ಕೂಡ ಈ ತರ ಆಡಿರ್ಲಿಲ್ವಂತೆ. ಅಲ್ಲ ಆಡಿಲ್ಲ ಅಂದ್ರೆ ಸ್ವಾಮಿ ಅವರು ಮನೆಯಿಂದ ಹೋಗ್ತೀನಿ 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 ಮನೆನೇ ಇಷ್ಟ ಇಲ್ಲ, ಬಿಗ್ ಬಾಸೇ ಇಷ್ಟ ಇಲ್ಲ ಅಂತೇಳಿ ಬಿಗ್ ಬಾಸ್ನೇ ಒಂಥರ ಅಗೌರವ ಕಂಡಂತ ಧ್ರುವಂತು ಅಂಥವ್ರಿಗೆ ಎಕ್ಸ್ಟ್ರಾಡಿನರಿ ಈ ಸೀಸನ್ಲಿ ಕೊಡದೇ ಇರುವಂಥ ಚಪ್ಪಾಳೆ ಇವರು ಕೊಡ್ತೀವಿ ಅಂದ್ರೆ ನಿಜವಾಗ್ಲೂ ನಿಮ್ಮ ಚಪ್ಪಾಳೆಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟದೆ. ಈ ಥರ ಅನ್ನೋದಾದ್ರೆ ಇದೇ ಜಾನ್ವಿ ಮಕ್ಕೊಡ್ದಂಗೆ ಹೇಳ್ತಿದ್ದ ಯಮ್ಮ, ಮಕ್ಕೊಡ್ದಂಗೆ ಹೇಳ್ತಿದ್ ಏನ್ ಮಾತು ಹೇಳಿದ ಅಂತಂದ್ರೆ, ಇವರು ಅಶ್ವಿನಿ ಅವ್ರ ಜೊತೆ ಕುತ್ಕೊಂಡು ಅಶ್ವಿನಿ ಅವರಿಬ್ರು ಕೂಡ ಯಾವಾಗ ದೋಸ್ತಾಗಿರ್ತಿದ್ರು. ಮನೆ ಮಗಳು ಸ್ಪಂದನ, ಮನೆ ಮಗ ಧ್ರುವ ಅಂತ ಧನುಷ್, ಹಂಗಾಗಿ ಇವ್ರಿಬ್ರನ್ನ ಉಳಿಸ್ಕೋತಾರೆ ಅಂತ ಹೇಳಿದ್ದಕ್ಕೆ ಫುಲ್ ಬಂದು ಏನ್ ವೈರಲ್ ಆಗಿ ಮಾತಾಡಿ ಏನ್ ಫುಲ್ ಕ್ಲಾಸ್ ತಗೊಬಿಟ್ರಿ. ಒಂದ್ ವಾರ ಆದ್ಮೇಲೆ ಅಮ್ಮನ್ ಕಳ್ಸ್ಬಿಟ್ರಿ ಕಳಿಸ್ಬಿಟ್ರಿ. ಆದ್ರೆ ಈ ಧ್ರುವಂತೆ ಬಿಗ್ ಬಾಸ್ ನನ್ಗೆ ಬೇಕಾ ಇಲ್ಲ, ನನಗೆ ಇಷ್ಟ ಇಲ್ಲ ಅಂತ ಎಷ್ಟು ಬಾರಿ ಕೇಳ್ಕೊಂಡ್ರು ಕೂಡ ಮನೇಲಿ ಇಟ್ಕೊಂಡಿದ್ದೀರಾ. ಒಂದೇ ಒಂದ್ಸರಿ ಹೇಳ್ದಂತ ಯಾರು ಚಂದ್ರಪ್ರಭನ ಮನೆಯಿಂದ ವಾಪಸ್ ಕಳಿಸೇ ಬಿಡ್ರಿ. ಈಗ ಎಷ್ಟು ಬಾರಿ ಇವನು ವಿಡಿಯೋ ಹತ್ರ ಬಂದ್ ಬಂದು ಕೇಳ್ಕೊತಿದ್ರು ಕೂಡ ಅದನ್ನ ಗಿಲ್ಲಿ ಎಷ್ಟೇ ನೆಗೆಟಿವ್ ಆಗಿ ಎಷ್ಟೇ ಕಾಮಿಡಿಯಾಗಿ ಹೇಳಿದ್ರು ಕೂಡ ಅವ್ರನ್ನ ಕಳಿಸ್ಲಿಲ್ಲ. ಇದು ಏನು ಇದ್ರ ಹಿಂದೆ ಇರುವಂತದ್ದು ಇದಿರ್ಬೋದಾ? ಮುಂದೆ ಮಾತಾಡೋಣ. ಧ್ರುವಂತ್ನ ಹೊರಗಡೆ ಜನ ಮತ್ತೆ ಮನೆ ಒಳಗಡೆ ಎಲ್ಲರೂ ಕೂಡ ದ್ವೇಷಿಸ್ತಾ ಇದ್ದಾರೆ, ಯಾರು ಕೂಡ ಇಷ್ಟಪಡ್ತಾ ಇಲ್ಲ. ಆದ್ರೆ ಸುದೀಪ್ ಅವ್ರಿಗೆ ಏನ್ ಇಷ್ಟ ಆಯ್ತು ಅನ್ನೋದೇ ತುಂಬಾ ಜನಕ್ಕೆ ಇಲ್ಲಿ ಕನ್ಫ್ಯೂಸ್. ನಮಗೂ ಕೂಡ ಅದೇ ರೀತಿ ಅನ್ನಿಸ್ತು. ಬರೀ ಜನಗಳು ಇಟ್ಕೊಂಡು ನಾವು ಮಾತಾಡೋದು ಅಂತ ಏನಲ್ಲ. ಈಗ ನೀರ್ನ ಮುಖಕ್ಕೆ ಎರ್ಚ್ಕೊಳ್ಳೋ ಆಟದಲ್ಲಿ ಅಶ್ವಿನಿ ಆ ಅಮ್ಮ ಎಂತ ಒಂದು ನಿಜವಾಗ್ಲೂ ಕೂಡ ಪ್ರೀತಿಯಿಂದ ಹೇಳ್ಬೇಕಂದ್ರೆ ಒಂದ್ ಆಟಕ್ಕೆ ನಿಂತ್ಕಂದ್ರೆ ಎಂತ ಹುಚ್ಚಿ ಅಂತಂದ್ರೆ ಗೆದ್ದೇ ಗೆಲ್ಬೇಕು ಅನ್ನೋದ್ಬಿಟ್ಟು ಆ ಸೊ ಎಷ್ಟೋ ಸರಿ ಗಿಲ್ಲಿ ಹೇಳೋನು ಆ ವಯಸ್ಸಾಗದೆ ಅದಿ ಆಗಿದೆ, ಅಲ್ಲಿರೋರ್ಗೆ ಅಂತೂ ಎಲ್ಲರೂ ಸೀನಿಯಾರಿಟಿ ಇದ್ದಾರೆ. ಆ ಇದಿದ್ರು ಕೂಡ ಗೆಲ್ಬೇಕು ಅನ್ನೋ ಹಠಕ್ಕೋಸ್ಕರ ನೀರು ಮುಖಕ್ಕೆ ಎಷ್ಟೇ ಹೊಡೆದ್ರು ಕೂಡ ಎಷ್ಟೇ ಎರ್ಚರು ಕೂಡ ಒಂಚೂರು ಕೂಡ ಆ ಕಡೆ ಈ ಕಡೆ ಅಲಗ್ದೇನೆ ನಿಂತ್ಕೊಂಡ್ರು ಆ ಯಮ್ಮ. ಆ ಯಮ್ಮನ ಆಟ ನಿಜವಾಗ್ಲೂ ಕೂಡ ಮೆಚ್ಚಬೇಕಾದಂಥದ್ದು. ಆ ಯಮ್ಮನ್ಗೆ ಉತ್ತರ ಕೊಟ್ಟು ಉತ್ತಮ ಕೊಟ್ಟಿದ್ದು ಬೆಸ್ಟ್. ಯಾಕಂದ್ರೆ ಅಲ್ಲಿ ಯಾರು ಮಾತಾಡ್ಲಿಲ್ಲ, ಉತ್ತಮ ಯಾರು ಕೊಡ್ತೀರ ಅಂತ ಪಟ್ ಪಟ್ ಅಂತ ಎಲ್ಲರೂ ಹೇಳ್ಬಿಟ್ರು. ಯಾಕೆಂದ್ರೆ ಯಾರೇ ಅವ್ರನ್ನ ದ್ವೇಷಿಸ್ತಿರೋರು ಎಲ್ಲರೂ ಕೂಡ, ರಘು ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಕಾವ್ಯ ಆಗಿರ್ಬೋದು, ಆ ರಾಶಿಕನು ಕೂಡ, ಇಷ್ಟೆಲ್ಲರೂ ಕೂಡ ಉತ್ತಮವನ್ನ ಕೊಟ್ಟಿದ್ದು ಓಕೆ. ಯಾಕಂದ್ರೆ ಒಮ್ಮತವಾಗಿ ಬಂದಾಗ ಒಂದೊಂದ್ಸಾರಿ ಅದು ದೇವರೇ ಒಂದು ಇಚ್ಛೆ ತರ ಬಂದ್ಬಿಡುತ್ತೆ, ಅದು ಓಕೆ. ಅವರು ಆಟ ಆಡಿದ್ರು. ಯಾಕಂದ್ರೆ ನೀರ್ನ ಒಂದು ಮುಖ ಕೊಡಿಸ್ಕೊಳ್ಳುವಾಗ ಎಷ್ಟು ಒಂದಿದ್ ಡೇರಾಗಿ ನಿಂತ್ಕೊಂಡು ಆ ಎಮ್ಮ ಹೊಡೆಸ್ಕೊಂಡ್ರು ಅಂತಂದ್ರೆ, ಆ ಮೇಡಮ್ ನೀವು ಎಮ್ಮ ಅಂತಂದ್ರೆ ನಾವು ಗೌರವ ಕರಿತೀವಿ, ಅದಕ್ಕೂ ಬೇಜಾರು ಮಾಡ್ಕೊಬಾರ್ದು ವಿಡಿಯೋ ನೋಡಿದಾಗ. ಆದ್ರೆ ನಿಜವಾಗ್ಲೂ ಕೂಡ ಸಖತ್ತಾಗಿ ಅವರು ಆಟ ಆಡಿದ್ರು, ಅವರು ಉತ್ತಮ ಕೊಟ್ಟಿದ್ದು ಸೂಪರ್. ಆದ್ರೆ ಅದ್ರ ಪಕ್ಕದಲ್ಲೇ ಇದ್ದಂಥ ಧ್ರುವಂತು ಮುಖಕ್ಕೆ ನೀರ್ ಹೊಡಿಕ್ ಹೋದ್ರೆ ಯಾಕೆ ಹಂಗ್ ಹೊಡಿತೀರಾ, ಬುಕ್ಕಲ್ಲ ಏನ್ ಬರ್ದಿದೆ ಅಂತ ಗೊತ್ತಿದೆಯಲ್ವಾ, ಹಂಗೆ ಹಿಂಗೆ ಏನು ಸರಿಯಾಗಿ ಆಟನೇ ಆಡ್ಲೇ ಇಲ್ಲ. ಹಂಗ ಆಡದೇ ಇರುವಂತವನ್ನ ಅತಿ ಉತ್ತಮ ಅಂತೇಳಿ ಚಪ್ಪಾಳೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು ತುಂಬಾ ಜನಕ್ಕೆ ಅದು ಬೇಸರವನ್ನ ತಂದಿದೆ. ಅವಾಗ್ಲೇ ಅವಾಗ ಮುಂದಕ್ಕೆ ಮಾತಾಡೋಣ ಮುಂದಕ್ಕೆ ಮಾತಾಡೋಣ ಅಂತ ಅನ್ಕೋತಾ ಇದ್ವಿ. ಏನಂತಂದ್ರೆ ಇದು ಹಿಂಗ್ ಈ ತರ ಹೊರಗಡೆ ಎಲ್ಲಾರ್ಗಿಂತ ಹೆಚ್ಚಾಗಿ ನಡೀತಾ ಇದೆ, ಏನ್ ಮಾತಾಡ್ತಿದಾರೆ ಜನ ಅನ್ನೋದು ಸುದೀಪ್ ಅವ್ರಿಗೆ ಗೊತ್ತಿದೆ. ಯಾಕಂದ್ರೆ ಹೊರಗಡೆ ನೋಡ್ಕೊಂಡು ಹೋಗಿ ಅವರು ಕೂಡ ಮಾತಾಡ್ತಾರೆ. ಆದ್ರೆ ಒಳಗಡೆ ಇದ್ದಂತ ಧ್ರುವಂತು ಎಷ್ಟೋ ಬಾರಿ ಹೇಳ್ತಿದ್ದ. <clears throat> ಅದ್ರಲ್ಲೂ ಕೂಡ ಒಂದ್ ಬಾರಿ ಹೇಳಿದೆ ಏನಂತಂದ್ರೆ, ಕಿಚ್ಚ ಸುದೀಪ್ ಅವರು ನಮಗೆ ಒಂದು ಸ್ಪೇಸ್ ಕೊಡೋದಿಲ್ಲ ಮಾತಾಡೋಕೆ, ನಾನೇನೋ ಮಾತಾಡಿದ್ರೆ ಒಳಗಡೆ ಇರೋರು ಎಲ್ಲಾರ್ದು ಕೂಡ ನಾನು ಏನು ಜನ್ಮ ಜಾಲಾಡ್ಬಿಡ್ತೀನಿ. ಅಲ್ಲ, ಜನ್ಮನಿ ಜಾಲಾಡೋದಲ್ಲಪ್ಪ, ಎಲ್ರಿಗಿಂತ ಹೆಚ್ಚಾಗಿ ಬಿಗ್ ಬಾಸ್ಗೆ ಗೊತ್ತಿರುತ್ತೆ, ಸುದೀಪ್ ಅವ್ರಿಗೆ ಗೊತ್ತಿರುತ್ತೆ. ಪ್ರತಿಯೊಂದು ಮಾತು ನಿಮ್ ನಡೆ ನುಡಿ ಎಲ್ಲ ಕಡೆ ನೂರಾರು ಕ್ಯಾಮ್ರಾ ಇಟ್ಟಿರೋ ಅವ್ರಿಗೂ ಗೊತ್ತಿರುತ್ತೆ. ಆದ್ರೆ ನನಗೆ ಕಿಚ್ಚ ಸುದೀಪ್ ಅವರು ಸ್ಪೇಸೇ ಕೊಡೋದಿಲ್ಲ ಅನ್ನೋ ಒಂದು ಮಾತಿಗೆ ಏನಾದ್ರು ಇವ್ರು ಏನಾದ್ರು ಗೌರವ ಕೊಡ್ಬೇಕು ಅಂದ್ಬಿಟ್ಟು ಇವ್ರಿಗೇನಾದ್ರು ಈ ತರ ಮಾಡ್ತಾ ಇದ್ದಾರಾ? ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಪುರುಷಾರ್ಥಕ್ಕೆ ಧ್ರುವಂತಿಗೆ ನೀವು ಈ ಕಿಚ್ಚನ ವಿಶೇಷವಾದಂಥ ಚಪ್ಪಾಳೆಯನ್ನ ಕೊಟ್ಟಿದ್ದೀರಿ ಅಂತ ತುಂಬಾ ನೆಗೆಟಿವ್ ಹೇಳ್ತಾರೆ. ಯಾ ಎಗಿಟ್ ನೆಗೆಟಿವ್ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಕಿಚ್ಚನ ಚಪ್ಪಾಳೆ, ಕಿಚ್ಚನ ಒಂದು ಮಾತಿಗೆ, ಕಿಚ್ಚನ ಒಂದು ನಡೆ ನುಡಿಗೆ ಗೌರವ ಅಷ್ಟೇ ಇದೆ. ಕಿಚ್ಚನ ಪರವಾಗಿ ನೀವ್ ಯಾಕೆ ಇಂಥವ್ರಿಗೆ ಕೊಟ್ಟಿದ್ದೀರಿ ಅಂತ ಜನ ತುಂಬಾ ಪ್ರಶ್ನೆ ಮಾಡ್ತಿದ್ದಾರೆ. <clears throat> ಅದರಲ್ಲೂ ಕೂಡ ಬಡವ್ರ ಮಕ್ಕಳನ್ನ ಯಾಕೆ ತುಳಿತಿದ್ದೀರಿ ಅನ್ನೋದು ಕೂಡ ಒಂದು ಬರ್ತಿದೆ. ಯಾಕೆಂದ್ರೆ ಈ ಆ ಮನೆ ಎರಡು ಭಾಗ ಆಗೋದಕ್ಕೆ ಕಾರಣ ಯಾರು? ಈ ರಕ್ಷಿತಾ ಅಂತೆ. ರಕ್ಷಿತಾ ಮಾತಾಡಿದ ಮಾತುಗಳು ಅಂದ್ರೆ ರಘುವರ್ ಮತ್ತೆ ರಘುವರ್ನ ಒಂದು ವಿಚಾರವನ್ನೇ ನೀವೇ ಯಾಕೆ ಪರ್ಸನಲ್ ಆಗಿ ತಗೋತೀರಾ, ರಘುವರ್ ನಿಮ್ಮ ನೀವು ಒಬ್ಬರಿಗೆ ಮೀಸಲಾಗ್ಬಿಟ್ಟಿದ್ದಾರಾ ಅಂತ ಹೇಳಿದ್ದು. ಮತ್ತೆ ಇದ್ರ ವಿಚಾರದಲ್ಲಿ ಯಾಕೆಂದ್ರೆ ರಘುವರ್ನ ಯಾರನ್ನು ಸೇರಕ್ ಬಿಡ್ತಾ ಇಲ್ಲ ಯಾರು ರಕ್ಷಿತಾ, ರಘುವರೊಬ್ಬರ ಜೊತೆಗೆ ಇವ್ರೊಬ್ಬರೇ ಇರಬೇಕು ಅನ್ನೋ ವಿಚಾರವನ್ನ ತಗೊಂಡ್ರು. ಜೊತೆಗೆ ರಘುವರ್ಗೂ ಕೂಡ ಬೈದ್ರು, ರಘುವರು ಬೈದ್ರು, ರಾಶಿಕಾಗೂ ಬೈದ್ರು. ಆ ಏನಂತ ರಘುವರ್ ನೀವು ಏನಂತ ನೀವು ಅವರು ನಿಮ್ಮ ವಹಿಸ್ಕೊಂಡು ಮಾತಾಡುವಾಗ ಆ ನೀವ್ ಯಾಕೆ ನನ್ನ ವಿಚಾರ ನೀವ್ ಯಾಕೆ ಮಾತಾಡ್ತೀರಿ, ಬಿಟ್ಬಿಡಿ ಅಂತ ಮಾತಾಡ್ಬೋದಾಗಿತ್ತಲ್ಲ ಅಂತ ಕೂಡ ಅವ್ರಿಗೂ ಬೈದ್ರು. ಅಂದ್ರೆ ಬಡವ್ರ ಮಕ್ಳಿಗೆ ಬೆಲೆನೇ ಇಲ್ವಾ, ಗಿಲ್ಲಿಗೂ ಕೂಡ ಸೇರಿಸಿ ಬೈದ್ರು. ಅಂದ್ರೆ ರಕ್ಷಿತಾ ಈ ತರ ಏನಾದ್ರೂ ಇಂಥ ಅಂತ ಸಣ್ಣ ಪುಟ್ಟವೇನೋ ಮಾತಾಡಿದಾಳೆ ಅಷ್ಟ್ ಬಿಟ್ರೆ ಇದಕ್ಕೂ ಮೀರಿದಂತ ಎಷ್ಟು ಮಾತುಗಳನ್ನ ಅಶ್ವಿನಿ ಅವರು ಡೇ ಒನ್ನಿಂದ ಇಲ್ಲಿವರೆಗೂ ಕೂಡ ನೀನು ಗಂಡ್ಸ ಹೋಗಲ್ಲೋ ಅಂತವನು ಇಂಥವನು ಈ ತರ ಎಲ್ಲ ಒಂದು ಗಂಡಸ್ತನದ ಪರವಾಗಿ ವಿರುದ್ಧವಾಗಿ ಎಲ್ಲ ಮಾತಾಡಿ ಒಂದ್ ರೀತಿ ತುಂಬಾ ಕೇವಲವಾಗೆಲ್ಲ ಏನೇನೇನೆಲ್ಲ ನಾನು ನೋಡಿದೀನಿ ಹೋಗಲ್ಲೇ ನೀನ್ ಅಂಥವಳು ಇಂಥವಳು ಇವನ್ನೆಲ್ಲ ಹಳ್ಳಿ ಹೆಂಗಸ್ರು ಮಾತಾಡೋ ತರ ಮಾತಾಡೋದನ್ನೆಲ್ಲ ಅದನ್ನ ಮರ್ತ್ಬಿಟ್ಟು ಮುಂದಕ್ಕೆ ಆಟ ಆಡೋಣ ಅಂತ ಹೇಳೋ ಸುದೀಪ್ ಅವರು ಈ ಈ ರಕ್ಷಿತಾ ಮೇಲೆ ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ತಿದ್ದಾರೆ? ನಿಜವಾಗ್ಲೂ ಕೂಡ ಇದು ತುಂಬಾ ಬೇಸರನ ಸಂಗತಿ. ಈ ರಕ್ಷಿತನ ಬೈತಿರ್ತಿರ್ಬೋದು, ಜೊತೆಗೆ ಗಿಲ್ಲಿನ ಬೈತಿರೋದಿರ್ಬೋದು, ಈ ಇವ್ರು ಎಲ್ರಿಗೂ ಬೈತಾ ಧ್ರುವಂತನ ಇಷ್ಟೊಂದು ಪಾಸಿಟಿವ್ ಆಗಿ ಮೇಲೆ ಎತ್ತಿರೋ ಕಾರಣ ಏನಿರ್ಬೋದು ಅಂತಂದ್ರೆ, ನಾವು ಅವಾಗಿಂದ ಮುಂದೆ ಮಾತಾಡೋಣ ಅಂತಿರೋದು ಅಂತಂದ್ರೆ ಏನಕ್ಕೆ ಇರ್ಬೋದು ಅಂದ್ರೆ, ಈ ಸಾರಿ ಆರು ಜನ ಇದ್ದ ಎಂಟು ಜನ ಇದ್ದಾರೆ, ಎಂಟು ಜನದಲ್ಲಿ ಆರು ಜನ ಹೋಗ್ಬೇಕು. ಆರು ಜನದಲ್ಲಿ ಯಾರು ಇಬ್ಬರನ್ನ ಮನೆ ಕಳ್ಸೇ ಕಳಿಸ್ತಾರೆ. ಅದರಲ್ಲಿ I think Dhruvanth ಅಥವಾ ಕಾವ್ಯ ಇಲ್ಲ ರಾಶಿಕಾ ಹೋಗ್ಬೋದು ಅನ್ಸುತ್ತೆ. ಅದಕ್ಕೋಸ್ಕರ ಅವಾಗಿಂದ ಬಂದಿರುವಂತ ಎಲ್ಲ ಸರಿ ತಪ್ಪುಗಳು ನೋಡಿದ್ದು ಕೂಡ ಸುದೀಪ್ ಸರ್ ಏನ್ ದಡ್ರೇನಲ್ಲ, ಆದ್ರೆ ಹೋಗುವಾಗ ಒಂದು ಗೌರವವನ್ನ ಕೊಟ್ಟು ಕಳಿಸ್ಬೇಕು. ಹೋಗ್ತೀನಿ ಹೋಗ್ತೀನಿ ಅಂತಿದ್ದವನ್ನ ಮನೆಯಲ್ಲಿ ಇಟ್ಕೊಂಡು ಫೈನಲ್ ಅವರು ಕಳಿಸ್ಕೊಳ್ಳಲ್ಲ ಅಂತ ಅನ್ಸುತ್ತೆ. ಇದ್ರ ಹಿಂದೆ ಇರೋ ಉದ್ದೇಶ ಏನು ಅಂತಂದ್ರೆ ಇರ್ಬೋದು ಒಂದ್ ರೀತಿ ಗೌರವ ಕೊಟ್ಟು ಕಳಿಸ್ಬೇಕು. ಯಾಕಂದ್ರೆ ಈ ಸೀಸನ್ ಪೂರ್ತಿ ಜನಗಳ ನಿರೀಕ್ಷೆಗೂ ಮೀರಿದಂತ ಟ್ವಿಸ್ಟ್ಗಳನ್ನ ಬಿಗ್ ಬಾಸ್ ಕೊಟ್ಟಿದೆ. ಧ್ರುವಂತ್ಗೆ ಮನೆಯ ಪೂರ್ತಿ ಯಾರಿಗೂ ಕೊಡದೇ ಇರುವಂತ ಒಂದು ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತಂದ್ರೆ I think Dhruvanth ಈ ಸರಿ ಮನೆಗೆ ಹೋಗೋದು ಫಿಕ್ಸ್ ಆಗುತ್ತೆ ಅಂತ ಅನ್ಸುತ್ತೆ. ಹೋಗುವಾಗ ಒಂದು ಗೌರವ ಕೊಟ್ಟು ಕಳಿಸ್ಬೇಕು ಅಂತೇಳಿ ಆಲ್ರೆಡಿ ಹಿಂಗ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಜೊತೆಗೆ ರಕ್ಷಿತಾಗೆ, ಗಿಲ್ಲಿಗೆ, ಕಾವ್ಯಗೆ ಬೈತಿದ್ದಾರೆ ಅಂದ್ರೆ ದಯವಿಟ್ಟು ಯಾರು ಕೂಡ ಬೇಸರ ಮಾಡ್ಕೊಳ್ಳೋಬೇಡಿ. ಯಾಕೆಂದ್ರೆ ಫೈನಲ್ಗೆ ಹೋಗೋರು ಇರ್ಬೋದು, ಫೈನಲ್ಗೆ ಹೋಗೋರು ಇರೋದ್ರಿಂದ ಇವ್ರಿಗೆ ಒಂದ್ ರೀತಿ ಎಕ್ಸ್ಟ್ರಾ ಕ್ಲಾಸ್ ತಗೊಂಡು ಸುಮ್ಮನೆ ಕೂರಿಸ್ಬಿಟ್ಟು ಕಳಿಸ್ಬಿಟ್ರು ಕೂಡ ನಾವೀಗ ಯಾವಾಗ ಈಗ ಹೆಂಗೆ ಧ್ರುವಂತ ಬಗ್ಗೆ ಅಶ್ವಿನಿ ಅವ್ರ ಬಗ್ಗೆ ಮಾತಾಡ್ತೀವೋ ಅದೇ ರೀತಿ ನಾವು ಅವ್ರ ಬಗ್ಗೆ ಮಾತಾಡ್ಬೇಕ ಮಾತಾಡ್ಬೇಕಾಗುತ್ತಲ್ವ. ಅದಕ್ಕೋಸ್ಕರ ಜನನು ಜನಕ್ಕೂ ಒಂದ್ ರೀತಿ ಒಂದು ಕ್ಲಾರಿಟಿ ಬೇಕು ಅನ್ನೋದಕ್ಕೋಸ್ಕರ ಎಲ್ರಿಗೂ ಬೈದಂಗೆ ಅವ್ರು ಏನು ಅವ್ರದ್ದೇನು ತಪ್ಪೇ ಇಲ್ಲ ಅನ್ನೋಂಗಿಲ್ಲ, ಗಿಲ್ಲಿ ತಪ್ಪಿಲ್ಲ, ರಕ್ಷಿತಾ ತಪ್ಪಿಲ್ಲ, ಕಾವ್ಯ ತಪ್ಪೇ ಇಲ್ಲ ಅನ್ನೋಂಗೆ ಏನಲ್ಲ. ಆದ್ರೆ ಕೆಲವು ತಪ್ಪುಗಳಿಗಿಂತ ಇವ್ರು ಬೆಸ್ಟ್ ಇದೆ ಅನ್ನೋದನ್ನ ಆ ತೋರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಇವ್ರಿಗೊಂದು ಕ್ಲಾಸ್ ತಗೊಂಡಿದ್ದಾರೆ ಅಷ್ಟೇ ಅಂತ ಅನ್ಸುತ್ತೆ ವೀಕ್ಷಕರೇ. ಆದ್ರೆ ಇಲ್ಲಿ ಫೈನಲ್ ಸೆಲೆಕ್ಟ್ ಆಗುವಾಗ ಅವ್ರಿಗೂ ಕೂಡ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಆದ್ರೆ ಇಷ್ಟೊಂದೆಲ್ಲ ನಡೆದಿದ್ದು ತುಂಬಾ ಜನಕ್ಕೆ ಬೇಸರ ಆಗಿದೆ. ಆದ್ರೆ ಜನಗಳ ನಿರೀಕ್ಷೆ ಎಷ್ಟು ಮಟ್ಟಕ್ಕೆ ಹೋಗ್ತಿದೆ ಅಂತಂದ್ರೆ, ನೀವು ಬೈಕೊಂಡು ನೀವು ಹೇಳ್ಕೊಂಡು ಒಂದೊಂದು ದಿನ ಎಲ್ಲ ವೇಸ್ಟ್ ಮಾಡ್ಕೊಂಡು ಹಿಂಗಿದ್ರೆ ಜನಗಳ ಕ್ಯೂರಿಯಾಸಿಟಿ ತಡೆಯಕ್ಕಾಗ್ತಾ ಇಲ್ಲ. ಸುದೀಪ್ ಅವರಾಗಿರ್ಬೋದು, ಬಿಗ್ ಬಾಸ್ಗಾಗಿರ್ಬೋದು. ಹಂಗಾಗಿ ಜನಗಳ ಅಭಿಪ್ರಾಯ ಹಿಂಗ್ ಬರುತ್ತೆ ಸಹಜವಾಗಿ ಗೊತ್ತಿದೆ. ಹನ್ನೆರಡು ವರ್ಷದಿಂದ ನೋಡಿದವ್ರಿಗೆ ಇದೊಂದು ದಿನದ ಏನ್ ತಲೆ ಕೆಟ್ಟಾಗೋದಿಲ್ಲ, ಅವ್ರ ತಲೆ ಬಿಸಿ ಆಗೋದಿಲ್ಲ ಅವ್ರಿಗೆ. ಆದ್ರೆ ಗಿಲ್ಲಿ ಏನಾರು ಫೈನಲ್ಗೆ ಹೋಗ್ದೇನೆ, ಗಿಲ್ಲಿ ಏನಾದ್ರೂ ವಿನ್ ಆಗ್ಲಿಲ್ಲ ಅಂತಂದ್ರೆ ಯಾವ ಥರದ ಒಂದು ಬದಲಾವಣೆ ಆಗ್ತಾವಂತ ನಮ್ಗಂತೂ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ನೀವೇ ಕಮೆಂಟ್ಸ್ ಮಾಡಿ. ಜೊತೆಗೆ ಕರ್ಮ ರಿಟರ್ನ್ಸ್ ಅಂತ ಒಂದು ಮಾತನ್ನ ಯಾರು ಈ ಧ್ರುವಂತ್ ಹೇಳಿದ್ದು. ಈ ಧ್ರುವಂತ್ ಅವರು ಮತ್ತೆ ಅಶ್ವಿನಿ ಅವರು ಸುದೀಪ್ ಒಂದ್ ಮಾತು ಕೇಳಿದ್ರೆ ಸುದೀಪ್ ತರನೇ ಸುದೀಪ್ಗಿಂತ ಹೆಚ್ಚಾಗಿ ಮಾತಾಡ್ತಾರೆ, ಕ್ಲಾರಿಟಿ ಕೊಡ್ತಾರೆ. ಅದು ಅದೇನು ಅದು ಹೆಂಗ್ ಸಹಿಸ್ಕೋತಾರೋ ಗೊತ್ತಿಲ್ಲ ಸುದೀಪ್ ಅವರು, ಅದಂತೂ ಗೊತ್ತಿಲ್ಲ. ಜೊತೆಗೆ ಏನಂದ್ರೆ ಈ ಕರ್ಮ ರಿಟರ್ನ್ಸ್ ಅಂತ ಒಂದು ಮಾತಂದಿರ್ತಾರೆ. ಕರ್ಮ ರಿಟರ್ನ್ಸ್ ಹೇಗಾಯ್ತು ಅಂತಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ, ಅದು ವಿವರವಾಗಿ ಮಾತಾಡ್ಬೇಕು ನಿಜವಾಗ್ಲೂ ಕೂಡ. ಯಾಕಂದ್ರೆ ಹಿರೀಕರು ಸುಮ್ಮನೆ ಹೇಳಿಲ್ಲ, ದೊಡ್ಡವ್ರ ಮಾತು ದೊಡ್ಡದಾಗೇ ಇರುತ್ತೆ ಅಂತ. ಹಂಗಾಗಿ ಅದು ಇನ್ನೊಂದ್ರ ಬಗ್ಗೆ ಮಾತಾಡೋಣ. ಸೀಸನ್ ಅಂತ್ಯ ಬಂದಿರೋದ್ರಿಂದ ಕೆಲವ್ರಿಗೆ ನೆಗೆಟಿವ್ ಆಗಿ ಮಾತಾಡೋ ಬದಲು ಗೌರವಯುತವಾಗಿ ಕಳಿಸ್ಕೊಡ್ಬೇಕು ಅನ್ನೋದು ಒಂದು ಸುಸಂಸ್ಕೃತ ನಾಡಲ್ಲಿ ಹುಟ್ಟಿರೋ ನಾವು ಮತ್ತೆ ಅದನ್ನೇ ಪಾಲಿಸ್ತಾ ಇರುವಂತ ಒಬ್ಬ ನಟ ಅಂದ್ರೆ ಕಿಚ್ಚ ಸುದೀಪ್. ಹಂಗಾಗಿ ಅವ್ರು ನಾವು ಇವತ್ತು ಜನಗಳ ಈ ಥರ ನಾನು ಮಾತಾಡೋದ್ರಿಂದ ಜನಗಳು ಬೇಸರ ಆಗ್ಬೋದು, ಒಂದ್ ದಿನದಲ್ಲೇ ಗೊತ್ತಾಗ್ಬಿಡ್ಬೋದು ಅಂತೇಳಿ ರಾತ್ರಿ ಅವ್ರಿಗೆಲ್ಲ ಒಂದು ರೆಸ್ಪೆಕ್ಟ್ ಅನ್ನ ಕೊಟ್ಟು ಈ ತರ ಹೇಳಿರ್ಬೋದು. ಏನೇ ಇದ್ರೂ ಕೂಡ ಆ ನಿಜವಾಗ್ಲೂ ಕೂಡ ನಮ್ಮ ನಟ ಸುದೀಪ್ ಮತ್ತೆ ಅವ್ರೇನೇ ಮಾಡಿದ್ರು ಮುಂದೊಂದು ದಿನ ಏನೋ ಒಂದು ವಿಶೇಷತೆ ಇರುತ್ತೆ ಅಂತ ನಾವು ನಿರೀಕ್ಷೆಯಲ್ಲಿ ಇದ್ದೀವಿ. ನಿಜವಾಗ್ಲೂ ಕೂಡ ಬಿಗ್ ಬಾಸ್ನ ನೋಡ್ತಿರುವಂತ ಎಲ್ಲರೂ ಕೂಡ ಧನ್ಯವಾದವನ್ನು ಹೇಳ್ತಾ, ಜೊತೆಗೆ ನಮ್ಮ ಈ ಒಂದು ವಿಡಿಯೋನ ನೋಡಿದಂತ ನಿಮ್ಗೆಲ್ಲರೂ ಕೂಡ ಏನ್ ಅನಿಸ್ತು, ನಿಮ್ಮ ಪ್ರಕಾರ ಏನ್ ಆಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಇದೇ ರೀತಿ ಬಿಗ್ ಬಾಸ್ನ ಪ್ರತಿಯೊಂದು ವಿಡಿಯೋಗೋಸ್ಕರ ನಮ್ಮ ಚಾನಲ್ ನೋಡ್ತಾ ಇರಿ. Thank you.